Hi guys, I welcome back to G K Pigeon Loft. Guys, ಏನಪ್ಪ ಇವತ್ತು ವಿಡಿಯೋ ಅಂದರೆ, ಒಂದು ಮೂರು ಅಕ್ಕಿ ಹಬ್ಬದ ದಿವಸಕ್ಕೆ ಏನೋ ಸ್ಪೆಷಲ್ ಹಾಕ್ಬೇಕು ಅಂದ್ಕೊಂಡಿದ್ದೆ, ಅದು ಹಾಕಲಿಲ್ಲ. ನಾವು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ನಾವು ಹಾಕಲಿಲ್ಲ. ಇಲ್ಲ ಹಬ್ಬಕ್ಕೆ ಮುಂಚೆನೇ ಹಾಕಿದ್ವು. ಒಂದು ಮೂರು ಅಕ್ಕಿ ಫ್ರೆಂಡ್ಸ್, ಮೂರು ಅಕ್ಕಿ ಸೇಲ್ಗೈತೆ, ಯಾರು ಬೇಕಾದರೂ ಈಸ್ಕೊಬೋದು. ಒಂದು ರೀಸನೇಬಲ್ ರೇಟು ಕೊಡ್ತೀವಿ. ಒಂದು ಇನ್ನೊಂದು ಫಸ್ಟು ಗೇರುವ ಪಿಲಾಂಕ ಇದು, ಅದೊಂದು ತಾಮ್ರಲ್ಲು ಇದು, ಇದೊಂದು ತಾಮ್ರಲ್ಲು, ಲಾಸ್ಟು ಒಂದು ಮುಗಿಸಿ ತಿರವಲು. ಗೈಸ್, ಇವು ಇವು ಮೂರು ಅಕ್ಕಿಲಿ ಯಾವ ಯಾವ ಥರ ಎತ್ಕೋಬೋದು. ಸಿಂಗಲ್ ಎತ್ಕೋತೀನಿ ಅಂದರೆ ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಬೀಳುತ್ತೆ. ಓ ಮೂರು ಪೀಸು ಎತ್ಕೋತೀನಿ ಅಂದರೆ, ಮೂರು ಅಕ್ಕಿನೂ ಎತ್ಕೋತೀನಿ ಅಂದರೆ ಬರೀ ಸಾವಿರ ರೂಪಾಯಿ ಫ್ರೆಂಡ್ಸು. ಒಂದು ಅಕ್ಕಿಗೆ ಸಾವಿರ ರೂಪಾಯಿ ಕೊಡ್ತೀನಿ. ಇಲ್ಲ ಸಿಂಗಲೇ ಬೇಕು ಅಂದರೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೋಡಿ, ಆಲ್ರೆಡಿ ಎಲ್ಲ ಹಾಕಿದ್ದೀನಿ, ಕಣ್ಣು ರೆಕ್ಕೆ ಶಾಪು ಎಲ್ಲ ಹಾಕಿದ್ದೀವಿ. ನೋಡಿ ಫ್ರೆಂಡ್ಸ್, ಇದು ಮುಗಿಸಿತಿರೋರು ಆಡುತ್ತೆ ಇದು ಅಕ್ಕಿ. ಏಳು ಮೂರು ಮೇಲೆ ಯಾವ ಫಿಮೇಲ್ ಇಲ್ಲ, ಮೂರು ಮೇಲೆ ಅದು ಆಡ್ಸ್ಕೋಬೋದು. ನೋಡಿ, ಅದು ಒಂದು ಆಡ್ಸ್ಕೋಬೋದು, ಇವೆರಡು ಬ್ರೀಡಿಂಗ್ ಹಾಕೋಬೋದು. ಯಾರು ಬೇಕಾದ್ರೂ ಇದು ಶನಿವಾರ ಗಂಟೆ ಆಫರ್ ಇರುತ್ತೆ, ಯಾರು ಬೇಕಾದ್ರೂ ಈಸ್ಕೋಬೋದು. ನೆಕ್ಸ್ಟ್ ಗೈಸ್, ಇನ್ನೊಂದು ಇನ್ನೊಂದು ಏನು ಅಪ್ಡೇಟ್ ಅಂದರೆ, ನೀವು ನೋಡ್ತಾ ಇರ್ಬೋದು, ಇದು ಬಿಳೆ ತಾಮ್ರಲ್ಲು ಫಿಮೇಲ್ ಇದು. ನೋಡಿ, ಇದು ಇದು ನಮ್ಮನೆ ನಮ್ಮನೆ ಅಕ್ಕಿನೇ ಇದು. ಇದು ಕ ಹೋಗಿ ಒಂದು ಒಂದೆರಡು ಸುಮಾರು ಒಂದು ಎರಡು ತಿಂಗಳು ಮೂರು ತಿಂಗಳು ಆಗಿರುತ್ತೆ. ಇದು ವೀಡಿಯೋನೂ ಹಾಕಿದ್ದೀನಿ. ಹೊಂಟೋಯ್ತು ಹಂಗೆ ಸ್ನಾನ ಮಾಡೋಕೆ ಬಿಟ್ಟಾಗ ರೆಕ್ಕೆ ಹೊಡ್ಕೊ ಹೊಂಟೋಗಿತ್ತು ಅಂದ್ಬಿಟ್ಟು. ಅದು ನಮ್ಮ ಅಂಗಳದಲ್ಲಿ ಒಂದಿಬ್ಬರು ಐಕ್ಳು ಬಂದಿದ್ದರು, ಅವ್ರ ಕೈಗೆ ಅಕ್ಕಿ ಸಿಕ್ಕಿ ಅವ್ರು ಬಂದು ನಮ್ಗೆ ಹೇಳಿರು ಈ ಥರ ಅಕ್ಕಿ ಸಿಕ್ಕದೆ. ಈ ಸರೌಂಡಿಂಗಲ್ಲಿ ನಾನೇ ಗಿರಬಲ್ಸ್ ಹಾಕಿರೋದು, ಅದಕ್ಕೆ ನಂತವೇ ಬಂದಿದ್ದರು. ನೋಡಿ, ಅಕ್ಕಿ ಸ್ವಲ್ಪ ವೀಕ್ ಆಗಿತ್ತು, ಈಗ ರೆಡಿ ಮಾಡ್ಕೊಂಡಿದ್ದೀನಿ. ಬಾಲ ಎಲ್ಲ ಗಲೀಜು ಮಾಡ್ಕೊಬಿಟ್ಟಿದ್ರು, ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನೆಕ್ಸ್ಟ್ ಬಿಡ್ತೀನಿ. ನೆಕ್ಸ್ಟು ಇನ್ನೊಂದು ಶಾರ್ಟ್ ವಿಡಿಯೋ ಹಾಕಿದೆ, ಒಂದು ಜೊತೆ ತಂದಿದ್ದೀನಿ ಅಂದ್ಬಿಟ್ಟು ತಾರ ತಂದಿದ್ದೀನಿ. ಅದ್ರ ಬಗ್ಗೆ ನೆಕ್ಸ್ಟು ವೀಡಿಯೋ ಕೊಡ್ತೀನಿ. ಈಗ ಇಷ್ಟೇ ಗಾಯ್ಸು, ಸದ್ಯಕ್ಕೆ ಈಗ ಮೂರು ಅಕ್ಕಿ ಸೇಲ್ಗೈತೆ, ಯಾರು ಬೇಕಾದ್ರೂ ಇಸ್ಕೊಬೋದು. ಸಿಂಗಲ್ ಆದರೆ ಸಾವಿರದ ಇನ್ನೂರು, ಜೊತೆ ಆದರೆ ಮೂರು ಅಕ್ಕಿನೂ ಎತ್ಕೋತೀನಿ ಅಂದರೆ ಬರೀ ಒಂದೊಂದು ಸಾವಿರಲ್ಲೇ ಹಾಕ್ಕೊಡ್ತೀನಿ. ಟ್ರಾನ್ಸ್ಪೋರ್ಟು ಎಲ್ಲ ಕಡೆಯೂ ಅವೈಲೇಬಲ್ ಇದೆ, ಓಕೆನಾ. ಇದು ಶನಿವಾರ ಗಂಟ ಮಾತ್ರ ಆಫರ್ ಇರುತ್ತೆ.
ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.